ನೀವು ಹಾಡ ಮುಂದೆ ಗೌಳಿ ಮಾಡ್ತಿಲ್ಲವ, ಅವ ಹಾಡ ಮುಂದೆ ಗೌಳಿ ಮಾಡ್ತಿಲ್ಲ. ನೀವ್ ಕೇಳೋದು ಕೇಳಂತ ಹೇಳೋದು ಕೇಳ್ಕೊ, ಹಾಡು.
ಏನ ಯಾರು ಗೌಳಿ ಮಾಡ್ಲಿ?
ಜ್ಞಾನಿಗಳಾದಂಥವ್ರು ಬೀರಣ್ಣ ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರಿಪ್ಪ ಧ್ಯಾನಿಗಳು ಮಾತಾ?
ಬಿಟ್ಟಂತ ಹೂಗಳೆಲ್ಲ ಕಾಯಿಗಟ್ಟುವುದಿಲ್ಲ, ಬಿಟ್ಟಂತ ಹೂಗಳೆಲ್ಲ ಕಾಯಿಗಟ್ಟುವುದಿಲ್ಲ.
ಕಟ್ಟುವುದಿಲ್ಲ,
ಪುರಾಣ ಹೇಳುವರೆಲ್ಲ ಶರಣರೇ ಅಲ್ಲ, ಪದವಿ ಪಡೆದವರೆಲ್ಲ ಪಂಡಿತರಲ್ಲ.
ಶರಣರಲ್ಲ,
ಕಂತಿ ಭಿಕ್ಷೆಯನ್ನು ಬೇಡಿ ಹಿಟ್ಟು ತಂದು ಮಾರುವವನು ಜಂಗಮನಲ್ಲ, ಮಿಂಚುವುದೆಲ್ಲ ಚೊಕ್ಕ ಬಂಗಾರವಲ್ಲ, ವರಿಗೆ ಹಚ್ಚಿ ನೋಡಂತ ಹೇಳಿದವರು ಕುಮಾರ ಕಕ್ಕಯ್ಯನವರು ಬೀರಣ್ಣ.
ಜಂಗಮನಲ್ಲ. ಯಾರಿಪ್ಪ? ಯಾಕೆ ಹೇಳಿಪ್ಪ ಈ ಮಾತಾ?
ಒಂದು ಮಾವಿನ ಮರದೊಳಗ ಲಕ್ಷಾಂತರ ಹೂಗಳಿರ್ತಾವ್ ಪ್ರತಿಯೊಂದು ಹೂವಿಗೆ ಕಾಯಿ ಆಗ್ಲಾಕ ಸಾಧ್ಯ ಇಲ್ಲ.
ಇರ್ತಾವಲ್ರಿಪ್ಪ.
ಕೆಲವೊಂದು ಕಾಯಿ ಆಕಾವು, ಕೆಲವೊಂದು ಹೂವ
ಗಾಳಿಗೆ ಉದುರಿ ಹೊಕ್ಕಾವು,
ಉದುರಿ ಹೋಗ್ತಾವು.
ಹೌದು.
ಇನ್ನು ಪುರಾಣ ಹೇಳುವರೆಲ್ಲ ಶರಣರೇ ಇರುವುದಿಲ್ಲ.
ಇದು ಹೆಂಗ್ರಿಪ್ಪ ಮಾತಾ?
ಇಂದಿನ ದಿನಮಾನದ ಕೆಲವೊಬ್ಬರು ಶರಣರು ಹೆಂಗಿರ್ತಾರೆ ಬೀರಣ್ಣ?
ಹೆಂಗಿರ್ತಾರಿಪ್ಪ?
ರಾತ್ರಿ ಹೇಳುವುದು ಪುರಾಣ, ಬದನಿಕಾಯಿ ತಿನ್ನಬೇಡ್ರಿ ಅಂತ ಹೇಳಿ
ಆಹಾ, ಬದನಿಕಾಯಿ ತಿನ್ನಬೇಡ್ರತ್ತ ಮಂದೆ ಹೇಳ್ದು ಸಂಧ್ಯಾ ಹೋಗಿ ಅಡಗಾಯಿ ಮಾಡ್ಕೊಂಡು ಕಮ್ಮ ಹೊಡೆದು ಕುಂದ್ರುದು.
ಮುಂಜಾನೆ ಎದ್ದು ಇಂಥವು ಶರಣರು ಇರ್ತಾರೆ.
ಹೌದು ಹೌದು ಇರ್ತಾರೆ.
ಇನ್ನು ಪದವಿ ಪಡೆದ್ರಲ್ಲ ಪಂಡಿತರ ಇರುವುದಿಲ್ಲ.
ಆಹಾ, ಇದು ಹೆಂಗ್ರಿಪ್ಪ ಮಾತಾ?
ಇಲ್ಲಿ ಕುತ್ತಲ್ಲ ಇಲ್ಲಿ ಇವ ಹೇಳ ಪಂಡಿತ.
ದೊಡ್ಡ ಪಂಡಿತ ಹಾ ಹಾ, ಏನ್ ಹೇಳ್ತಾರಪ್ಪ ಪಂಡಿತ?
10ನೇ ಪಾಸ್ ಆಗಿ 10ನೇ ಪಾಸ್ ಆಗ್ಬೇಕಾದ್ರೆ 10,000 ಲಗ ಹೊಡೆದು 11ನೇ ಸಾವಿರಕ್ಕೆ ಪಾಸ್ ಆಗಿ ಮುಪ್ಪಿನ ಕಾಲಕ್ಕೆ ತಾಯಿ ತಂದೆಗೆ 2 ಹೊತ್ತಿನ ಊಟ ಮಗ ಹಾಕ್ಯಾನಂತ ತಿಳ್ಕೊಂಡು 5-6 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಮಾಸ್ತರ್ ನೌಕರಿ ಕೊಡಿಸ್ತಾರ.
ಡುಮ್ಕಿ ಹೊಡೆದು ಹಾ ಹಾ ತಿಳ್ಕೊಂಡು ಕೊಡಿಸ್ತಾರಲ್ರಿ ಮಾಸ್ತರ್ ನೌಕರಿ.
ಇವ ಮಾಸ್ತರ್ ಅಲ್ಲ, ಮಕ್ಕಳಿಗೆ ವಿದ್ಯಾಬೋಧನೆ ಕೊಡ್ಲಾಕ ಸಾಲಿಗೆ ಹೋದ್ರೆ ಈ ಪಂಡಿತ್ ಅಂತ ಇರ್ತಾನ.
ಏನ್ ಮಾಡ್ತಾರಪ್ಪ ಧೀಡ ಪಂಡಿತಿವ?
ಕನ್ನಡದೊಳಗ ಮೂಲಾಕ್ಷರಗಳು ಎಷ್ಟದವ ಅನ್ನೋದೇ ಗೊತ್ತಿರುವುದಿಲ್ಲ ಈಗಿನ ಪಂಡಿತರು ಇವ್ರು ಇಂಥವ್ರು ಇರ್ತಾರೆ.
ಇಂಥವ್ರು ಹುಟ್ಟಾರ ಪಂಡಿತರು ಈಗಿನ ಕಾಲದಾಗ.
ಇನ್ನು ಕಂತಿ ಭಿಕ್ಷೆಯನ್ನು ಬೇಡಿ ಒಬ್ಬ ಸ್ವಾಮಿ ಆದವ, ಒಬ್ಬ ಜಂಗಮ ಆದವ.
ಹಾ ಏನ್ ಮಾಡ್ತಾನಪ್ಪ?
ಊರು ತುಂಬಾ ಹಿಟ್ಟು ಬೇಡ್ಕೊಂಡ್ಬಂದು ತಾನು ತಿಂದು ಉಳಿದಿದ್ದನ್ನು ಅದನ್ನು ಬಡುಬಗ್ಗರಿಗೆ ದಾನ ಮಾಡಬೇಕೇ ಹೊರತಾಗಿ
ಆಹಾ ಉಳಿದಿದ್ದು ಆಹಾ ಹಿಟ್ಟು ಮಾರ್ಕೊಂಡು
ಮಾರ್ಕೊಂಡು ತಿಂದ ಅಂದ್ರೆ ನಿಜವಾದ ಜಂಗಮ ಅಲ್ಲ ಅಂತ ಹೇಳಿದ್ರು.
ಹೇಳ್ಯಾರಿಪ್ಪ, ಹೇಳ್ಯಾರು.
ಇನ್ನು ಮಿಂಚ್ಲಾಕ ಏನು ಮಿಂಚ್ತಮ್ಮ?
ಮಿನ್ಸದಲ್ರಿ ಸಿಂಟ್ಯಾಕ್ಸ್.
ಏಯ್ ತಾಮ್ರ ಮಿಂಚ್ತದ, ಕಂಚು ಮಿಂಚ್ತದ, ಬಂಗಾರ ಕೂಡ ಮಿಂಚ್ತದ.
ಓ ಹಿತ್ತಾಳಿ ಮಿನ್ಸದ, ಹೌದು, ಆಹಾ ಮಿನ್ಸದಪ್ಪ ಮಿನ್ಸದ.
ಇವು ನಾಲ್ಕರೊಳಗ ಬಂಗಾರ ಅನ್ನೋದು ಕಂಡು ಹಿಡಿಬೇಕಾದ್ರೆ ಏನು ಬೇಕು?
ಹೊರಗೆಲ್ಲ ಅಂತದ್ ಬೇಕಪ್ಪ ಅದಕ್ಕ.
ಆ ವರಿಗಲ್ಲು ಇದ್ರೆ ಮಾತ್ರ ಬಂಗಾರ ಕಂಡು ಹಿಡಿಲಕ್ಕ ಸಾಧ್ಯ ಐತಿ ಅನ್ನಂತ ಮಾತು ಕುಮಾರ ಕಕ್ಕಯ್ಯನವ್ರು ಹೇಳ್ಯಾರ.
ಹೇಳ್ಯಾರಪ್ಪ, ಹೇಳ್ಯಾರ ಮಾತಾ.
ಇವತ್ತ ಸಾತಲಗಾಂವದ ಈ ಅಡವಿ ಮೆಟ್ಟಿನೊಳಗ ಭೂತಾಳ ಸಿದ್ದು ಇದ್ರಿಗೆ ಇಲ್ಲಿ ಎರಡು ಮಿಂಚಲಾಕ ಹತ್ತಾವು.
ಹೌದು ಹಾ ಮಿಂಚ್ಲಾಗತ್ತಪ್ಪ ತಾಮ್ರ ಹಿತ್ತಾಳಿ.
ಒಂದು ಬಾಬಾ ನಗರದು, ಒಂದು ಬಸನಾಳದು.
ಹೌದಾ?
ಇದು
ಬಹಳ ಚಂದ ಮಾತಾಡಿದ ನಮ್ಮ ಸರಿಜೋಡಿ ಕಲಾವಿದರು ಬೀರಣ್ಣ.
ಏನ್ ಹೇಳ್ತಾರಪ್ಪ?
ನನಗನ್ಸಿದ ಮಟ್ಟಿಗೆ ಈ ಬಾಬಾನಗರದ ಹೊನ್ನಪ್ಪ ಮಾಸ್ತರ್ ಊಟ ಕಮಿಟಿ ಅವ್ರು ಹಾಕಿರೋ ಏನಿಲ್ಲೋ,
ಬದನಿಕೆ ಪಲ್ಯರ ಹಾಕಿರೋ ಇಲ್ಲೋ?
ಇವತ್ತು ಏನು ಮಾತಾಡಕತ್ತಾನ ಮಾಸ್ತರ್ ಅವನಿಗೆ ಗೊತ್ತಾಗೋಲ್ದು.
ಅವ್ರು ಮಾತಾಡಿದ ಅವ್ರಿಗೆ ತಿಳಿಯಲಾಗ್ಯದ ಅದು ಮಾತಾ.
ನಾ ಏನು ಕೇಳಕತ್ತೀನಿ, ನೀ ಏನು ಹೇಳಕತ್ತಿ ಮಾಸ್ತರ್, ನಿನಗೆ ಸ್ವಲ್ಪರೇ ಗೊತ್ತೈತಿ.
ತಿಳುವಳಿಕೆ ಐತಿ.
ಭೂತಾಳ ಸಿದ್ದಿಂದ ಹೇಳ್ದಿ ಮಾಸ್ತರ, ಸೀದಾ ನೇರವಾಗಿ ವಿಷಯಕ್ಕೆ ಸಾಹೇಬ್ರು ಆ ಕಡೆ ಈ ಕಡೆ ಅಡ್ಡಾಡಂಗಿಲ್ಲ.
ಹೌದಾ? ಭೂತಾಳ ಸಿದ್ದಕ್ಕೆ ಬಂದಾರೆ ಇವರು.
ನಮ್ಮ ಭೂತಾಳ ಸಿದ್ಧತ್ತ ನೀ ಹೇಳುದ್ರಾಗ ನಾಲ್ಕು ಮಂದಿ ಅಲ್ಲಂದ್ರು.
ಹೌದಾ?
ಬಿಡು ಅವ್ರ ಮಾತ.
ಅವ್ರ ಮಾತು ಬಿಡ್ರಿ.
ನಿನ್ನ ಬಾಯಿಲೇ ನೀನೇ ಹೇಳಿ ಈ ಭೂತಾಳ ಸಿದ್ಧ ಎರಡು ಎಣ್ಣಿನ ಕಂಬಳಿ ಹಚ್ಚಾರ ಅಂತ ಹೇಳಿ ಜೀಪಿನೊಳಗೆ ಬಾ
ಏನ್ ಹೇಳ್ಯಾರಪ್ಪ ಮಾತಾ? ಹಾ ಬಾ ಬಾ.
ಮೂರಿಡಿನ ಜಾಡಿ ಐತಿ ಹೇಳಿ ಸದ್ದ.
ಹೌದು ಗಸಮ.
ಬಾ ಇಳಿದು ಬಂದು ನೋಡು.
ಹೌದು.
ಮೂರು ಎಣ್ಣಿಂದದು, ನೀ ಎರಡು ಎಣ್ಣಿಂದದು.
ಹೌದಾ?
ಒಂದು ಕಲ್ಲರಥ ನಾನೇ ಹಣಿಗೆ ಹೊಡ್ಕೋತೀನಿ.
ನನಗರ ಕೊಡ್ರಿ ಕಡೆಗಿತ್ತು ಕಲ್ಲ.
ಆರಾಮ್ ಸರ್ ಮಾತಾಡಕತ್ತಾರ, ತೆಳಗಿನ ತಪ್ಸತ್ತಾರ.
ಏ ಮ್ಯಾಗ ಮಾಸ್ತರ್.
ಹಿರಿಯರು ಸಾತಲಗಾವದ ಹಿರಿಯರ ಲೆಕ್ಕಾಚಾರಕ್ಕೆ ಅಮೋಘ ಸಿದ್ದಪ್ಪನ ಜೋಡಿ ಇದೇ ಭೂತಾಳ ಸಿದ್ಧ ಬಂದ ಫಸ್ಟ್ನೇ ಮೆಟ್ಟಿದು ಅವರು.
ಹಾ ಅದಾ ಯಾಕರೆ ಬಾಬಾ ಡೊಕ ಬಿರ್ಲಕ್ಕ?
ಸಾತಲಗಾವದಾಗ ಹೋಗು,
ಹಾ
ಹೋಗ.
ಸಾತಲಗಾವದಾಗ ಹೋಗು. ಮಲಕಾರ ಸಿದ್ದರ ಮೇಲೆ ಭೂತಾಳ ಸಿದ್ದವರು, ಅಮೋಘ ಸಿದ್ದರ ಮೇಲೆ ಭೂತಾಳ ಸಿದ್ದವರು, ಬೀರಪ್ಪನ ಮೇಲೆ ಯಾಕಿಲ್ಲ?
ಯಾಕಿಲ್ಲಪ್ಪ ಬೀರಪ್ಪನ ಬಲ್ಲಿ ಭೂತಾಳ ಸಿದ್ಧ?
ಯಾಕಿಲ್ಲ?
ಹಾ ಹಾ
ಇವ ನಿಮ್ಮ ಇಲ್ಲ, ಯಾಕಿಲ್ಲಿವ?
ಬೇಕಲ್ಲ.
ಹಾ ಬೇಕಲ್ರಿ ಅದಕ್ಕ.
ನೀ ಮಾಡಿದ್ದು ನಿನಗೆ, ನನಗಲ್ಲ.
ಹಾ ನೀ ಮಾಡಿದ ನಿನಗೆ, ನೀ ಮಾಡಿದ ನೀನೇ ಉಣ್ಬೇಕು.
ಅದಕ್ಕೆ ಏನು
ಅದಕ್ಕೆ ಹೇಳ್ತಾರೆ ನೋಡಿ ಬರ್ತಾರ. ನೀನೇ ಮಾಡಿದ
ಹೌದ?
ನೀಡಬೇಡ ಯಾರಿಗೆ ಉಂಡುಳದ ತಮ್ಮ ತಗದೀಡ ನ್ಯಾರಿಗೆ, ಉಂಡುಳದ ತಮ್ಮ ತಗದೀಡ. ನೀ ಮಾಡಿದ ನೀನೇ ಮರಿದ, ನೀ ಮಾಡಿದ ನೀನೇ ಉಂಡ, ನೀ ಮಾಡಿದ ನೀನೇ ಉಂಡ, ನೀಡಬೇಡ ಯಾರಿಗೆ. ಉಂಡುಳದ ತಮ್ಮ ತಗದಿಡ ನ್ಯಾರಿಗೆ, ಉಂಡುಳದ ತಮ್ಮ ತಗದಿಡ ನಾಳಿಗೆ, ತಗದಿಡ ನಾಳಿಗೆ, ತೆಗೆದಿಡ ನ್ಯಾರಿಗೆ.
ಇನ್ನೊಂದು ಮಾತ
ಏನ್ರಿಪ್ಪ ಇನ್ನೊಂದು ಮಾತಾ?
ಮಧುವಣ ಮುತ್ತಾರು ಹೇಳಿದ್ರೆ ಕರೆಕ್ಟ್ ಅದ, ತಪ್ಪಿಲ್ಲ. ನೀ ಮಾಡಿದ್ದು ನೀನೇ ಉಣ್ಣು, ನೀಡಬೇಡ ಯಾರಿಗೆ, ಉಂಡೂಟ ಆಗಲ್ಲ ತಮ್ಮ, ತೆಗೆದಿಡು ಯಾರಿಗೆ ಅಂತ ಹೇಳ್ಯಾರ.
ತೆಗೆದಿಡೋ ಯಾರಿಗೆ. ಹೌದು,
ಭೂತಾಳ ಸಿದ್ದನ
ಅದೇ ಮಾತಾಡಕತ್ತದ ಅಣ್ಣ, ಮಾತಾಡ್ದ ಅದೇ ಮಾತಾಡತ್ತದ ಈಗ.
ನಾನು ಅದನ್ನೇ ಮಾತಾಡಕತ್ತೀನಿ ಅಣ್ಣ. ನೀ ಇತ್ತತ್ ಬಾ, ನನಗೇನು ಕೇಳಂಗಿಲ್ಲ.
ಬಾಪ ಬಾ.
ಇತ್ತತ್ ಬಾ, ನಮಗೆ ಕೇಳ್ಬೇಕು. ನಿಮ್ಮಂಥವ್ರು ಜ್ಞಾನ ಪಂಡಿತರು ಕೇಳಿದ್ರೆ ನಮಗೂ ತಲೆಯಾಗ ಬೇರೆ ಬೇರೆ ಹುಳ ಬೀಳ್ತಾವ.
ಹಾ,
ಓರೇ ಭೂತಾಳ ಸಿದ್ದಾಗ ಮರಿನೇ ನಡೀತದ್ರಿ. ಭೂತಾಳ ಸಿದ್ದಾಗ ಅಲ್ಲಿ ನಾವು ಸೀಲ್ ಮದ್ದವ್ರದ್ದು ನಡೆಯಂಗಿಲ್ಲ, ಅಲ್ಲಿ ನಡೆಯಂಗಿಲ್ಲ. ಅವನು ಅವನೇ ರೀ, ಅವನು ಅವನೇ.
ಭೂತಾಳಸಿದ್ದ ಅವತಾರ ಯಾವ್ದೈತ್ರಿ? ಭೂತಾಳಸಿದ್ದ ಅವತಾರ ಯಾವ್ದೈತಿ?
ಭೂತಾಳ ಸಿದ್ದನ ಹೆಸರೇ ಕೇಳುವ ಅಣ್ಣ, ನೀ ಹೆಸರು ಭೂತಾಳ ಸಿದ್ಧದ ಒಂದು, ಅವನಿಗೆ ನಡೀತದ, ಅವ್ರಿಗೆ ನಡೆಯಂಗಿಲ್ಲ.
ನಾವು ಅದೇ ಮಾತಾಡಕತ್ತೇವೆ ಅಣ್ಣ ಈಗ.
ಏ
ಹೋತ್ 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 ಮುಂಜಾನೆ ಹೊಲಿ.
ನೋಡ್ರಿ, ಇಲ್ಲಿ ಹೇಳ್ತೀನಿ ಕೇಳ್ರಿ. ಭೂತಾಳ ಸಿದ್ಧಗೆ ನಡೀತದ, ಅಮೋಘ ಸಿದ್ಧಗ ಮಲಕಾರ ಸಿದ್ಧಗೆ ನಡೆಯಂಗಿಲ್ಲ.
ಹಾ
ಅವ್ರು ಸೀಲ್ ಮತದವ್ರು ಅದಾರ.
ಅಮೋಘ ಸಿದ್ಧಗ
ಹಾ, ನೋಡಲಿ ಕಾಕ, ಯಾವ ದೇವ್ರಿಗೆ ರೆಡಿ ಆಗಲ್ಲ ನೋಡಲಿ ಹೊಡಿ.
ಓರಿ ಹೌದು ಹೌದು, ಹಾ ಹಾ. ಒಂದು ಉದಾಹರಣೆ ನಾನೇ ನಿನಗೆ ಕೇಳ್ತೀನಿ ಅಣ್ಣ, ಹೇಳು. ಇಲ್ಲ ಇಲ್ಲ, ನೀವು ಬೇಡ, ಇಲ್ಲ ನಾವು ನೀವು ಕೂಡ ಅವನಿಗೆ ಹೇಳುಮು. ನಿಮ್ಮ ವಿಚಾರ ಅವ್ರಿಗೆ ಅರ್ಥ ಆಗಿಲ್ಲ, ಅವ್ರಿಗೆ ಅರ್ಥ ಆಗಿಲ್ಲ ಅಣ್ಣ. ಇಲ್ಲಿ ಬಾ, ಇಲ್ಲಿ
ನಾವು ಕುಂದಿರ್ತೇವಪ್ಪ, ಬರ್ರಿ ನೀವೇ ಒಬ್ರು ಯಾರೇ
ಇಲ್ಲಿ ಕೆಲವೊಬ್ಬರು ತಲೆಯೊಳಗೆ ಕೆಲವೊಂದು ವಿಚಾರಗಳು ಬರ್ತಿರ್ತಾವ.
ಇರ್ತಾವ್ರಿಪ್ಪ, ಇರ್ತಾವ.
ಅದಕ್ಕೆ ನಮ್ಮ ಇಡೀ ಸಾತಲಗಾಂವ್ ಗ್ರಾಮದ ಸಮಸ್ತ ಹಿರಿಯರಿಗೆ
ಹೌದಾ?
ನಿಮ್ಮ ಊರಿನ ಕತಿಸಾರ ನಮಗ್ ಗೊತ್ತಿಲ್ಲ.
ಹೌದು.
ಯಾಕೆ ಗೊತ್ತಿಲ್ಲ ಅಂತ ಹೇಳಕತ್ತೀನಿ ಅಂದ್ರೆ, ಇದು ಇಂಡಿ ತಾಲೂಕು ಸಾತಲ್ಗಾಂವ್ ಊರ.
ಯಾಕ್ರಿಪ್ಪ ಅದು?
ಹೌದು,
ಇಲ್ಲಿ ಮಹಾನ್ ಮಹಾನ್ ವ್ಯಕ್ತಿಗಳಿದಿರಿ, ಮಹಾನ್ ಮಹಾನ್ ಪಂಡಿತರಿದಿರಿ, ಮಹಾನ್ ಜ್ಞಾನಿಗಳಿದಿರಿ.
ತಿಳ್ಕೊಂಡವ್ರದಿರಿ.
ನಿಮ್ಮ ಮುಂದೆ ನಾವು ಒಂದು ಸಾಸ್ವಿ ಕಾಳನು ಅಲ್ಲ.
ಸಣ್ಣವರು. ಹೌದು
ನನಗೆ ಗೊತ್ತಿದ್ದ ಪ್ರಕಾರ, ನನಗೆ ಗೊತ್ತಿದ್ದ ಪ್ರಕಾರ ಆ ಭೂತಾಳೆ ಸದ್ದು ಬೇರೆ ಅಲ್ಲ, ಈ ಭೂತಾಳೆ ಸಿದ್ಧ ಬೇರೆ ಅಲ್ಲ.
ನಮ್ಮ ತಿಳಿದ ಪ್ರಕಾರ,
ಹೌದು.
ಕೈಲಾಸದಿಂದ ಬಂದವನೇ ಇವನೇ, ಇವನೇ ಇವನೇ.
ಹಾ, ಅವನೇ ಅವನೇ.
ಯಾಕಂದ್ರೆ ಸಾಕ್ಷಿ ಮೂರೇಣಿನ ಕಂಬಳಿ ಅದು.
ಹಾ ಹಾ, ಮೂರನೇ ಜಾಡ ಅದ.
ಮತ್ತ ಮುಂದಿನ ಸಂಧಿಗೆ ಹೋಗಿ ಹೊನ್ನಪ್ಪ ಮಾಸ್ತರ ಆ ತಾಂಬಾದ ನಿರ್ಮಾಣ ಸಿದ್ಧಿಗೆ ಎರಡೇನಿನ ಕಂಬಳಿ ಅಂತ ಅಡ್ಡ ಬರಬೇಡ.
ಹಾ
ಇಲ್ಲಿ ಮೂರೇಣಿನ ಕಂಬಳಿ ನೀನೇಂದು ಎರಡು ಎಣಿಂದು ಎರಡಿನಿಂದಲ್ಲ ಮೂರೆಣಿನ ಕಂಬಳಿ ನೋಡ್ಕೋ.
ಹೌದು.
ಇನ್ನು ನನ್ನ ಮಟ್ಟ ಮಾನ್ಯದೊಳಗ ಉಂಡ ಅಗಲ ಕಸ್ಕೊಂಡಿದ್ದು ಹೊಡ್ತಕ್ಕ, ಉಂಡ ಅಗಲ ಕಸ್ಕೊಂಡಿದ್ದು ಹೊಡ್ತಕ್ಕ ನಿಮ್ಮ ಮಠಮಾನ್ಯದೊಳಗೆ ಬಂದು ಸಟ್ಟಾಗ್ಯಾನ ಯಾವ ನಿರ್ಮಾಣ ಸಿದ್ಧ, ಅವನಿಗೆ ಎರಡೇನಿನ ಕಂಬಳಿ ಅದು.
ಅಡೇ ಹೊರ್ತಕ್ಕ ಕಸವಂದ. ಹೌದು. ಯಾರಿಪ್ಪ? ಐತಲ್ರಿಪ್ಪ.
ನಾ ಒಡದೆ ಮಾತಾಡ್ತೀನಿ ನಿನ್ನ ಮುಂದೆ, ನಮ್ಮ ಮುಂದೆ ಸುಳ್ಳಿಲ್ಲ.
ಹೌದು ಹೌದು.
ಮಾತಾಡುವಂಥ ಮಾತು ಒಂದು ಮಾತು ಹೇಳಿದ್ರು ಹೊನ್ನಪ್ಪ ಮಾಸ್ತರು, ಇವತ್ತು ಏನೇ ಮಾತಾಡಿದ್ರು ಜ್ಞಾನದ ಮಾತು ಮಾತಾಡಬೇಕು, ಜ್ಞಾನ ಹೋಗಿ ಮನಸ್ಸಿಗೆ ಮುಟ್ಟಿರ್ಬೇಕು.
ಏನ್ ಹೇಳ್ತಾರಪ್ಪ? ಹಾ, ಕೊತ್ತ ಮಂದಿ ಹೌದಲ್ಬೇಕಾ?
ಏನು ಮಾತಾಡಕತ್ತಿ ಜ್ಞಾನದ ಮಾತ ನನಗ ನಿನಗ
ಬಾಳ ಪರ್ಕದ.
ಈ ಗದ್ದಿಗೆ 10 ಮಾರು ದೂರ ಇಲ್ಲ, ಬರೇ 3 ಮಾರು ದೂರ ಅದ.
ಹೌದು, ಬಾಳ ದೂರ ಇಲ್ಲಪ್ಪ. ಹೌದು
ಗದ್ದಿಗೆ ಮ್ಯಾಗಿನ ಜಾಡಿ ನಿನಗೆ ಗೊತ್ತಿಲ್ಲ, ಏನು ಜ್ಞಾನದ ಮಾತು ಮಾತಾಡ್ತೀನಿ?
ಹೌದು, ಜಾಡಿಸಿದ ಕಂಡಿಲ್ಲ ಗದಿಗೆ ಮೇಲೆ ಜಾಡಿ.
ಗದ್ದಿಗೆ ಮ್ಯಾಗಿನ ಜಾಡಿ ಪೂಜಾರಿ ಹೊತ್ಕೊಂಡ್ಬಂದು ಆರತಿ ಮಾಡ್ತಾನೆ ದಿಮ್ಮಿಗೆ, ಅವನ ತಲೆ ಮ್ಯಾಗಿಂದ ನೋಡೀನಿ.
ಹಾ, ಏನ್ ಧ್ಯಾನದ ಮಾತಾಡ್ತೀರಿಪ್ಪ ನೀವು?
ಪೂಜಾರಿ ತಲೆ ಮ್ಯಾಗಿಂದ ಹೇಳಬೇಡ, ನಿಮ್ಮ ಮುತ್ಯಾನ ಗದ್ದಿಗೆ ಮ್ಯಾಗ ಏನದ ಮೂರಿನ ಕಂಬಳಿ ಅದಲ್ಲ, ಅದನ್ನ ನೋಡಿದ್ರೆ ಹೇಳು.
ಹಾ, ಅದು ನೋಡ್ರಿ ಹೇಳ್ರಿ.
ಹಾ, ಇನ್ನೊಂದು ನಾ ಏನು ಕೇಳಿದ್ದೆ, ಈ ಸದ್ಯ ಹೋಗಿ ಶಿರಡೋಣ ಮಠದೊಳಗೆ ನೋಡಿದ್ರು
ಏನ್ರಿಪ್ಪ ಇನ್ನೊಂದು ಮಾತಾ? ಸಿಗಬೇಕಾ?
ಬೀರದೇವರ ಹಿಂದಿನ ಮಗ್ಲ ಎಡಕಿನ ಬಾಜು
ಕಾತರ ಕಂಟಿ ವನ ಅದ.
ಅಲ್ಲ ಅಂದಿನ ಏನು ಹಿಂದೆ ಹೇಳಕತ್ತಿಲ್ಲ. ಬೀರ ದೇವ್ರ ಹಿಂದಿತ್ತಂದ್ರೆ ಈ ಸದ್ಯ ಗಾಡಿ ಬಿಡು,
ಹಾ
ಹಿಂದಿ ಇತ್ತು ಅಂದಿನಿ, ಹಿಂದ ಐತತ್ ಹೇಳಿ.
ಹೌದು.
ಹಿಂದಿನ ಮಗ್ಲ ಎಡಕಿನ ಬಾಜು, ಬೀರಪ್ಪನ ಎಡಕಿನ ಬಾಜು ಅಂದ್ರೆ ಹಿಂದ.
ಹಾ,
ಈಗ ಬೀಳ್ತಾಳ ಸಿದ್ದು ಕೂತನ ಅನ್ನ ಕೂತನಲ್ಲ, ಹಂಗದ ಎಡಕಿನ ಮಗ್ಲ.
ಹೌದು ಹೌದು, ಎಡಕಿನ ಮಗಲದ.
ಆ ಗಿಡದಂಗ ಬನ್ನಿ ಗಿಡದಂಗ ಹಿಂದಿತ್ತು ಅಂದ್ರೆ ಒಪ್ಕೋತೀನಿ ನಾ.
ಹೌದು.
ಎಡಕಿನ ಮಗ್ಲ ಐತಿ ಕ್ಯಾತರ ಕಂಟಿ, ಆ ಕ್ಯಾತರ ಕಂಟಿ ಒಳಗ ಶಿವ ಪಾರ್ವತಿಯರು ಇಳಿದಾರ.
ಹಾ ಹಾ, ಕಾತರ ಕಂಟಿ. ಹೌದು,
ಅದು ಯಾಕೆ ಹಿಂಗ ಇಳಿದ್ರ? ನಾ ಗಂಡ ಹೆಂಡ್ತಿ ಅಂದಿಲ್ಲ, ಹೆಂಡ್ತಿ ಶಿವ ಪಾರ್ವತಿಯರಿಗೆ ಹೆಂಡ್ತಿ ಶಿಷ್ಮಗ ಹಿಂಗ ಅಂದಿಲ್ಲ ನಾನು.
ಗಂಡ ಹೆಂಡತಿ ತಂದಿಲ್ಲ ನಾವು. ಹೌದು
ಯಾವ ಕಾರಣಕ್ಕೆ ಏನು ಉದ್ದೇಶಕ್ಕಾಗಿ ಅಲ್ಲಿ ಇಳಿಬೇಕಾಯ್ತು ಅಂತ ನಾನಿನಗೆ ಕೇಳೀನಿ.
ಹೌದು, ಎಡಕೆ ಯಾಕೆ ಕೇಳ್ಕೊಂಡ್ರ ಅಂತ ಕೇಳೇವಿ.
ನಾ ಪ್ರಶ್ನೆ ಸಂಧಿಗೆ ಹೇಳಿ, ನನಗೆ ಭಗವಂತ ಎಲ್ಲರೂ ಒಂದೇ.
ಹೌದು,
ಭೂತಾಳ ಸಿದ್ಧ, ಅಮೋಘ ಸಿದ್ಧ, ಮಾಳಪ್ಪ, ಬೀರಪ್ಪ, ರೇವಣ ಸಿದ್ಧ, ಮಾಧುಲಿಂಗ ಎಲ್ಲರೂ ನನಗೆ ಭಗವಂತ ಒಂದೇ.
ಒಂದೇ. ಹೌದು
ಖರೆ ನೀ ಬಿಡಿಸಿ ಮಾತಾಡ್ಲಕತ್ತಿ.
ಹೌದು, ಅಗರ್ಸ್ಲಕತ್ತೀರಿ ನೀವು.
ನೀವು ಮಾತಾಡಿದ ಮಾತಿಗೆ ಹೇಳಕತ್ತೀನಿ ಮಾಸ್ತರ.
ಹೌದಾ?
ನಾನು ಹೋಗಿ ಶಿರಡೋಣ ಮಠದಾಗ ನೋಡು, ಬೀರಪ್ಪನ ಎಡಕಿನ ಮಗಲಿ ಹಿಂದಿನ ಬಾಜುನೇ ಐತಿ, ಹಿಂದೆ ಎಡಕ
ಹಾ, ಹಿಂದಿಲ್ಲ, ಅದು ಹಿಂದಿನ ಮಕ್ಕಳು ಅಡಕಿನ ಬಾಜು
ಪರಿಪೂರ್ಣ ಹಿಂದಿಲ್ಲ ಎಡಕಿನ ಬಾಜು. ಅಣ್ಣ ಕುರ್ಚಿ ಹಾಕೊಂಡು ಕೂತಾನಲ್ಲ, ಕಿಂಗ್ ಅದ ಎಡಕಿನ ಬಾಜು.
ಅದು ನೋಡ್ರಿ ಯಾರಿಗೂ ಗೊತ್ತಿರ್ಕಿಂದ.
ಹಿಂದಿನ ಮಗಲ ನಿನಗೆ ಉತ್ತರ ಹೇಳಲ್ಯಾಕ ಬರೋಲ್ದು?
ಹೌದು
ಹೌದು, ಉತ್ತರ
ನಿನ್ನ ಉತ್ತರ, ಆ ಪ್ರಶ್ನೆ ಉತ್ತರ ನಿನ್ನ ಬಾಯಾಗ ಮೂರ್ ಮೂರ್ ನಾಲ್ಕು ನಾಲ್ಕು ಸಾರಿ ಹಾಯ್ದು ಬರ್ಲಾಕ ಹತ್ತದ ಹೊರತಾಗಿ ನಿನ್ನ ಇದೇ ಉತ್ತರ ನಿನಗೆ ಹೇಳಾಕ ಬರೋಲ್ದು.
ಅದು ತಿಳಿಯಲಾಗ್ಯದ. ಹೌದು, ಬಾಯಾಗ ಹೋಗಿ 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 ಬರ್ಲಕತ್ತದ.
ಮೂರು ಸಾರಿ ನೀನೇ ಅಂದಿ ನಿನ್ನ ಬಾಯಿಲ ಖರೆ, ಹಿಂಗ ನಿನ್ನ ಉತ್ತರ ಪ್ರಶ್ನೆ ಅದತ್ತ ಹೇಳಾಕ ನಿನಗೆ ಬರೋಲ್ದು.
ಹೌದಾ?
ಮುಂದಿನ ಸಂಧಿಗರೆ ತಿಳಿಸಿ ಹೇಳ.
ಹಾ, ನಿಮ್ಮ ಹೇಗದು?
ಯಾಕತ್ತ ಕೇಳಿ ಹೇಳಿ ಪ್ರತಿ ಏನಾಗ ಫಸ್ಟ್ನೇ ಸಂಧಿಗೆ ಹಾಡಿನಲ್ಲ ಮಾಳು.
ಏನ್ ಹೇಳಿಪ್ಪ? ಹಾ ಹಾ, ಏನ್ ಹೇಳ್ಯಾರಪ್ಪ ಮಾತಾರು ಪತ್ರಗಿತ್ತಿ?
ಎಲ್ಲ ಕಲಾವಿದ್ರೊಳಗೆ ನಂಬರ್ 1 ಬಾಬಾನಗರ್ ಊರು.
ಹಾ ಹೌದಿಪ್ಪ,
ಮರ್ಯಾದೆ ಕಳೆದಿರಪ್ಪ
ಊರ ಹೆಸರು ಕಿಮ್ಮತ್ ಕಳೆದಿರಿಪ್ಪ. ಹ್ಞೂ,
ಇಂಥದ್ದು ಮಾತಾಡಿ ಆಗಳೇನಿ ಹೇಳಿನ.
ಮತ್ತ
ಇಂಡಿ ತಾಲೂಕದೊಳಗೆ ಮಾತಾಡ್ಲಾಕ ನಿತ್ರ ಇಲ್ಲಿ ಜೋಡು ಗುಂಡಿಗೆ ಬೇಕು ಮಾಸ್ತರ್ ಅವಂಗ ಇಂಡಿ ತಾಲೂಕಿನ್ಯಾಗ.
ಆ ಜೋಡುಗೊಂಡಿಗೆ ಬಗ್ಗೆ ಜೋಡುಗೊಂಡಿ ಇಂಡಿ ತಾಲೂಕದ ಮಾತಾಡಬೇಕಾದ್ರ
ಇಲ್ಲಿಕಂದ್ರೆ ನನಗೆ ಬರುವುದಿಲ್ಲ ಅಂತೇಳಿ ಸುಮ್ ಕೂತ್ ಬಿಡ್ಬೇಕು.
ಅದು ಆ ಕಡೆ ಪತ್ನಿ ತಾಲೂಕದಾಗ ಗಾಡಿ ಅದು ಸಿಂಗಲ್ ಗುಂಡಿಗೆ.
ಇಂಡಿ ತಾಲೂಕದಾಗ ನೈ.
ಹೌದು,
ಇನ್ನ ಒಂದು ವಿಷಯ ನನಗೊಂದು ಮಾತು ಕೇಳಾರ ಅವ್ರು, ನಾವು ಎಡಕಿನ ಮಗ್ಳು ಯಾಕೆ ಇಳಿದು ಕುಂದ್ಕೊಳ್ಳಿ, ನನಗೂ ಎಡಕಿನ ಮಗ್ಲೆ ನೀ ತಯಾರಾಗ್ಯಾಣ ಇವತ್ತು.
ಏನ್ರಿಪ್ಪ ಇನ್ನೊಂದು?
ಸಿದ್ಧಾಂತ ಒಟ್ಟ
ಇವ್ರನ್ನ ಗಪ್ಪ ಇವ್ರನ್ನ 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 ಇವ್ರ ನೀರು ಹಚ್ಚೋದು ಐತಿ ಇವತ್ತು.
ಅದ
ಇವತ್ತು ಏನೋ ಮಾಡಿ ಬಂದಾರ ಇವ್ರು ಬಾಬಾನಗರದವರು.
ಬಂದಾರಪ್ಪ ನಂಬರ್ 1 ಊರ್ನವರು.
ಇದಾಗಿ ಹೇಳ ಎಲ್ಲರೂ ಕೇಳಿರಿ.
ಏನಪ್ಪ?
ಮುಮ್ಮೆಟ್ಟಿ ಗುಡ್ಡದೊಳಗ,
ಮುಮ್ಮೆಟ್ಟಿ ಗುಡ್ಡದೊಳಗ,
ಮುಮ್ಮೆಟ್ಟಿ ಗುಡ್ಡದೊಳಗ ಮಣ್ಣೂರೆಲ್ಲವಾಗ ಬಲಕಿನ ಮಗಲ ಸ್ಥಾನದ ಒಪ್ಕೋತೇವು.
ಹೌದು, ಬಲಕಿನ ಮಗಲ.
ಅಮೋಘ ಸಿದ್ದಪ್ಪನ ಎಡಕಿನ ಮಗಲು ಒಬ್ಬಕ್ಕಿ ದೇವಿ ಅದಾಳಂದೆಲ್ಲ ಮಾಸ್ತರ.
ಹ್ಞೂ,
ಗಾಡಿ ಕ್ರೋಸರ್ ನಿಂದ ಬಿಡು ಒಂದು,
ಹಾ, ಇಲ್ಲಿ ಕಂದ್ರ ನಂಬುದು ಬಿಡುಮು.
ನಂದು ಬಿಡ್ತೇವು, ಖರ್ಚು ನೀ ಕೊಡು.
ಹಾ, ನಮ್ಮ ಖರ್ಚು ಕೊಡ್ತೇವೆ.
ನಿನ್ನ ಗಾಡಿ ಬಿಡು, ನಾವು ಖರ್ಚು ಕೊಡು. ಒಟ್ಟ ಅಮೋಘ ಸಿದ್ದನ ಎಡಕಿನ ಮಗ್ಗಲ್ ದೇವಿ ತೋರಿಸಿಕೊಡ್ಬೇಕು.
ಹೌದು, ಒಟ್ಟು ತೋರಿಸ್ಕೊಡ್ಬೇಕ.
ನಮ್ಗೆ ಅಡಿಗೆ ಬಾಡಿಗೆ ಕೊಡ್ಬಾರ್ದು, ಬರೀ ಎಣ್ಣೆ ಹಾಕ್ರಿ.
ನೀನು ಯಾರ ಮುಂದರೆ ಹುಳ ಬಿಟ್ಟು ಇಲ್ಲಿ 7-8 ಸಾರಿ ಹಾಡಿನ ಸಾತಲ್ಗಾಂವದಾಗ ಅಂತ ಹೇಳಿ ನಮ್ಮ ಮುಂದೆ ನಡೆಯಂಗಿಲ್ಲ,
ಹವಾ ಮಾಡ್ಕೊಳಕತ್ರ ನಡೆಯಂಗಿಲ್ಲ.
ನಮ್ಮ ಮುಂದೆ ಬೇಡ,
ಸಾಹೇಬ್ರ ಹೋ ಬಾಬಾ ಸಾಹೇಬ್ ಇವರು ಚೂರಿ ಹಾಕ್ಯಾರು.
ಅಲ್ಲಿ ಯಾರೂ ಇಲ್ಲ.
ಹೌದು,
ಅಮೋಘ ಸಿದ್ದಪ್ಪನ ಎಡಕಿನ ಮಗ್ಲ ಯಾವ ದೇವಿನೂ ಇಲ್ಲ.
ಯಾವ ದೇವರು ಇಲ್ಲ ಅಲ್ಲಿ.
ಅಲ್ಲಂದ್ರೆ ಎಸ್ ಫೋನ್ ತರಿಸ್ಲಿ ನಿನಗೆ ಹೇಳು, ಏನು ಜಿಗಿಜಿನವ್ರು ತರಲಿ, ಏನು ಬೇವ್ರಿಗೆವ್ರು ತರಿಸ್ಲಿ, ಏನು ಮುಮ್ಮೆಟ್ಟು ಗುಡ್ದವ್ರದೇ ತರಿಸ್ಲಿ?
ಯಾರಿಗೆ ತರ್ಸೋಮನಪ್ಪ? ಹ್ಮ್,
ಇಲ್ಲ, ಅಲ್ಲಿ ಯಾವ ದೇವಿನೂ ಇಲ್ಲ. ಮಣ್ಣೂರು ಎಲ್ಲ ಹೋದಾಳು. ನೀ ಆಕಿಗೆ ಒಂದು ಸ್ಥಾನ ಕೊಟ್ಟಿದ್ದು ನಾವು ಇಲ್ಲ ನಂಗಿಲ್ಲ, ನಾವು ಒಪ್ಕೋತೇವೆ.
ಹೌದು, ಹೌದಿಪ್ಪ, ಹೌದು.
ಇನ್ನು ಕಲ್ಲೂರ ಕಡಿಮಠ,
ಕಲ್ಲೂರು ಕಡಿ ಮಠ.
ಕಲ್ಲೂರು ಕಡಿಮಠನೇ ಯಾಕಾಯ್ತು?
ಹೌದು ಹೌದು, ಕಲ್ಲೂರು ಕಡಿ ಮಠನೇ ಯಾಕಾಯ್ತು?
ಇಂಥದ್ದು ಕೇಳ್ರಿ, ಹೇಳ್ತೀನಿ. ಇಲ್ಲ ನನಗೆ ಎಷ್ಟು ನಿಲ್ಲುತ್ತದ, ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ, ಸಾತಲ್ಗಾವ್ ಹಿರಿಯರ ಕೃಪಾಶೀರ್ವಾದ
ಇಂಥದ್ದು ಕೇಳ್ರಿಪ್ಪ, ಇಂಥದ್ದು.
ನಮ್ಮ ತಲೆ ಮೇಲೆ ಇತ್ತಂದ್ರ.
ಈ ತಲೆ ಮ್ಯಾಗ ಎಷ್ಟೈತಲ್ಲ, ನನ್ನಲ್ಲಿ ಎಷ್ಟು ಬುದ್ಧಿ ಅದ ಅಟ್ಟು ಹೇಳ್ತೀನಿ.
ಹೌದು ಹೌದಿಪ್ಪ.
ಕಲ್ಲೂರು ಕಡಿಮಠನೇ ಯಾಕಾಯ್ತು?
ಯಾಕಾಯ್ತ್ರಿಪ್ಪ?
ಮೂರೂರು ಮುಮ್ಮೆಟ್ಟಿ ಗುಡ್ಡದ ಮೇಲೆ 101 ಧರ್ಮರಿಗೆ ಅಮೋಘ ಸಿದ್ದಪ್ಪ ಭಿನ್ನ ಹೇಳಿದ್ದ ಊಟಕ್ಕ.
ಆಹಾ, ಧರ್ಮರಿಗೆ ಆಹಾ ಊಟಕ್ಕೆ ಹೇಳಿದ್ದ.
ಹೌದಾ?
ಹೌದಾ?
ಊಟಕ್ಕೆ ಹೇಳಿದ್ರು 101 ಮಂದಿ ಧರ್ಮರು ಎಲ್ಲಾರು ಬಂದು ಕೂತ್ರು. ಅದರ ಒಳಗ ಇವ ಬಟ್ಟಲು ಒಡೆಯನೋ ಬಂದು ಕೂತ.
ಆಹಾ ಹೌದು ಹೌದು, ಬಟ್ಲೋಡಿ ಅವನ ಬಂದು ಕೊಟ್ಟ.
ಯಾರು? ಕಲ್ಲೂರ ಒಡೆಯ ಬಂದು ಕೂತ.
ಆಹಾ
ಇವನ ಆಕಾರಿ ಅಂತಾದಿತ್ತಪ್ಪ ಅಂದ್ರೆ ಒಂದು ತರ ಹುಚ್ಚರ ತರ ಇದ್ದ.
ಹೌದು ಹೌದು, ಎಲ್ಲ ಸುಮ್ಮಳ ಸೋರ್ತಿತ್ತು.
ಬಾಯನ್ ಜೊಲ್ ಸೋರ್ತಿತ್ತು, ಸುಂಬಳ ಸೋರ್ತಿತ್ತು, ಮೈ ಮ್ಯಾಗ ಹರಕ ಬಟ್ಟಿ, ಇಂಥ ಹೊಲಸ ರೂಪವನ್ನಿತ್ತವನ ಬಲ್ಲಿ ಅಂತ ಹುಚ್ಚ 1001 ಮಂದಿ ಧರ್ಮರೊಳಗ ಅವನು ಕೂಡ ಊಟಕ್ಕೂ ಕೂತ.
ಹೌದು, ಹೊಲಸ. ಆಹಾ ಊಟ ಕೂತಿದ್ದ. ಹೌದಾ?
ಇವನ ಆಕಾರ ವಿಕಾರ ನೋಡಿ ನಾ ಹೇಳಿದ ನನ್ನ ನಿರ್ಮಾಳಿಸಿದ್ದ.
ಆಹಾ
ಇಬ್ರು ತಮ್ಮೆಲ್ಲರಿಗೂ ಗೊತ್ತದ.
ಆಹಾ ಹೌದಿಪ್ಪ.
ಊಟಕ್ಕೆ ಕೂತಂತ ಸಮಯದೊಳಗೆ ಇದು ಕೆಟ್ಟ ಹುಚ್ಚವ, ಇದು ಕೆಟ್ಟ ಬುದ್ಧಿಗೇಡ್ಯವ, ಇದಕ್ಕೆ ಜ್ವಲ ಸೋರ್ತದ, ಸುಂಬಳ ಸೋರ್ತದ ಅಂತೇಳಿ ಸಿಟ್ಟು ಏರಿ ಇಬ್ಬರು ಕೂಡಿ ಮುಂದಿಟ್ಟಂತ ಅನ್ನದ ತಾಟ ಕಸ್ಕೊಂಡ್ ಕಿಸಿಂದ ಎಬ್ಬಿಸಿ ಕಳಿಸ್ತಾರೆ ಇವನು.
ಆಹಾ ಹೌದಾ? ಏನ್ ಮಾಡ್ತಾರಪ್ಪ? ಹೌದು ಹೌದು, ಉಣ್ಣುವಂತಾಗಲು ಕಸವನ್ನು ಎಬ್ಬಿಸಿ ಕಳಿಸ್ತಾರ.
ಯಾರಿಗೆ?
ಹಾ, ಗೊತ್ತಾಗ್ಸುತ್ತೀಗ.
ಬಟ್ಟಲು ಒಡೆಯ.
ಹೌದು ಹೌದು, ಬಟ್
ಅವಾಗ ಬಟ್ಟಲು ಒಡೆಯ ಅಳಕೋತ ಹೋಗಿ ಅಮೋಘ ಸಿದ್ದಪ್ಪನ ಪಾಲ ಹಿಡಿತಾನೆಯಪ್ಪ.
ಹಾ
101 ಮಂದಿ ಧರ್ಮರಿಗೆ ಊಟಕ್ಕೆ ಬಾತ್ ಹೇಳಿ ಅವರೊಳಗೆ ನಾನು ಶಾಮಿಲಿದ್ದೀನೋ ಭಗವಂತ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ನಾ ಬಂದು ಊಟಕ್ಕೆ ಕೂತ್ರ ಕೈ ಒಳಗಿನ ಅನ್ನದ ತಾಟ ಕಸ್ಕೊಂಡು ಕಳಿಸ್ಯಾರು ಭಗವಂತ ಅಂತೇಳಿ ಅಮೋಘ ಸಿದ್ದಪ್ಪನ ಪಾದದ ಮ್ಯಾಗ ಬಿದ್ದು ಒಳ್ಳಾಡಕತ್ತ ಕಲ್ಲೂರು ಒಡೆಯ.
ಹೌದು. ಹಾ ಹೌದು.
ಅವಾಗ ತ್ರಿಕಾಲಜ್ಞಾನಿ ಅಮೋಘ ಸಿದ್ದಪ್ಪ ಹೇಳ್ತಾನ, ಚಿಂತೆ ಮಾಡಬೇಡ ಕೂಸ, ಇವತ್ತು ನಿನಗೆ ಇದನ್ನ ಅವಮಾನ ಮಾಡ್ಯಾರಪ್ಪ ಅಂದ್ರ ಇನ್ನು ಮ್ಯಾಗ ಎಲ್ಲಾರು ನಿನ್ನ ಮೇಲೆ ಬಂದು ಹೋಗ್ಬೇಕಂತ ತಿಳ್ಕೊಂಡು ಬಾಯಿ ತೆರಿ ನಾಲಿಗೆ ಹೊರಗೆ ತೆಗಿಯತ್ತಂದಾಗ ಬಟ್ಟಲು ಒಡೆಯ ತನ್ನ ಬಾಯಿ ತೆಗೆದು ನಾಲಿಗೆ ಹೊರಗೆ ಚಾಚದಾಗ ಅದೇ ಭಂಡಾರು ಹೋಗಿ ಬೆತ್ತಲೆ ಬರೆದು ಬಿಟ್ಟ.
ಏನ್ ಹೇಳ್ತಾನಪ್ಪ? ಹಾ ಹಾ ಕೂಸ. ಹಾ ಹಾ ಹೌದಾ? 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 ಏನಂತ್ರಿಪ್ಪ?
ಓ ಮತ್ತೆ ಬರೆದು ಹೇಳ್ತಾನ, ಮೂರು ನುಡಿ, ಮೂರು ನುಡಿ ನಿನ್ನ ಬಾಯಿನ ಬೇಕಾದ ಹೇಳ ಸತ್ಯ ಮಾಡಿ ತೋರಿಸ್ತೀನಿ.
ಏನ್ ಹೇಳ್ತಾನಪ್ಪ? ಹೌದು. ಹಾ
ಉಳಿಕಿದ ಮೋಕ್ಷದ ಮಠಮಾನ್ಯದೊಳಗೆ ನುಡಿ ಮಾಡೋ ಹಕ್ಕು ಯಾರ್ಯಾರಿಗೂ ಇಲ್ಲ, ನಿನಗೆ ಒಬ್ಬಂಗೆ ಅದ.
ಹೌದಾ?
ಕೆಳನಾಡಕ್ಕೆ ಹೋಗಿ ನೀ ಜಾಗ ಮಾಡು, ಕಲ್ಲೂರ್ಗೆ ಹೋಗಿ ನಿಂದೇ ಕಡಿ ಮಠ ಆಗಲತ್ತ ಹೇಳಿ ಮಾತು ಅಮೋಘ ಸಿದ್ದಪ್ಪ ಕಲ್ಲೂರು ಒಡೆಯ ಕೊಟ್ಟಂತ ಪ್ರಕಾರ ಕಲ್ಲೂರು ಮಠಕ್ಕೆ ಬಂದು ಸ್ಥಾಪನೆ ಮಾಡ್ಯಾನ.
ಹಾ
ನನ್ನ ಮಠ ಮಾನ್ಯದೊಳಗೆ ಕಲ್ಲೂರು ಕಡಿ ಮಠ ಅಂತೇಳಿ ಮಾತು ಕೊಟ್ಟ.
ಹೌದು ಹೌದು.
ಬರಬರಿ ರೀ. ಹಾಂ, ಇದು ನೀವು ಕೇಳಿದಂಥದ್ದು.
ಇಟ್ಟೆ
ನನಗೆ ಎಷ್ಟು ಬುದ್ಧಿ ಕೊಟ್ಟನ ಭಗವಂತ ಅಟ್ಟೆ.
ಅಟ್ಟು ಹೇಳಪ್ಪ.
ಮತ್ತು ಇದು ಅಲ್ಲ ಅಂದಿ ಅಂದ್ರೆ ಹೊಡಿ ನಿನ್ನ ಮನಸ್ಸಿಗೆ ಬಂದಿದ್ದು.
ಹಾ ಹಾ ಕಲ್ಲೂರು ಮಠದ ತಳಗ. ಇನ್ನ ನಿಮ್ಮ ಕಡೆ ಬಂದು ಹೇಳುದು ಇನ್ನು. ನಾ ಹಂಗಂದಿಲ್ಲ, ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ನೀವು ಬರ್ರಿ. ಅವನಿಗೆ ಹಂಗಂದಿಲ್ಲ ನಾನು.
ನೀವು ಸರಿಯಾಗಿ ಮಾತಾಡ್ರಿ.
ಗುರುವಿಗೆ ಶಿಷ್ಯರೇನಕ್ಕರ್ ಒಬ್ಬ ಗುರುವಿಗೆ.
ಬಾಯಿ ಮುಚ್ಚ ಹೇಳ್ತೀರಿ.
ಹಾ
ಮಾತಾಡ್ರಿ, ನೀವು ಸರಿಯಾಗಿ ಮಾತಾಡಲ್ಲ, ನೀ ಬಾಯಿ ಮಾತಾಡ್ರ ಹಂಗ್ರಿ.
ಸುಳ್ಳು ಹೇಳ್ಬೇಡ.
ಹಾ ಏನಂದೆವು?
ಏನಂದಿದಿ? ಒಬ್ಬ ಬಾಲಕ ಬಂದ್ರ ಒಂದು ಗುರುವಿಗೆ ಶಿಷ್ಯರಾಗಬೇಕು, ಒಂದು ಹ್ಯಾಂಡ್ ತಂದಿಲ್ಲ ನಾವು ತಿನ್ನಕ್ಕೆ ಕೇಳ್ದಿ.
ಗುರುವಿಗೆ ಹೆಂಡ್ತಿ ಆಗ್ಬೇಕು. ನಾ ಹೇಳಿದ್ರೆ ಪಕ್ಕ ನಾ ಹೇಳ್ತೀನಿ ಕೇಳ್ರಿ, ನಾ ಹೇಳಿದ್ರೆ ಕೇಳ್ರಿ, ನಾ ಹೇಳಿದ್ರೆ ಕೇಳ್ರಿ.
ಹ್ಯಾಂಡ್ ಅಂದಿಲ್ಲ ಹೇಳ್ದಿ. ಅಮಾವಾಸ್ಯದ ಮಟ್ಟ ಮನೆಯೊಳಗೆ ಬಾಲಕ ಎಲ್ಲ ಮಾಡತ್ತ ಹೇಳ, ಎಲ್ಲ ಮೇಲೆ ಆತಳಕಿ ಎಲ್ಲಮ್ಮ ಎದಕ್ಕೆ ಬಂದ್ರು, ಎದಕ್ಕೆ ಬಾಳಕ್ ಯಾರ ಎಲ್ಲ ಮಾಡ ಅಮಾವಾಸ್ಯದ ಏನಾತಳ ಬೇಕಲ್ಲ ಮತ್ತೆ ಅವ ಕೇಳಲ್ಲ.
ನೀವೊಂದ್ ಜರ ಶಾಂತರಾದ್ರೆ ನಾ ಹೇಳ್ತೀನಿ. ಯಾರು? ತಂಗಿ ಅಕ್ಕಾಳ್ರಿ, ತಂಗಿ ಅಕ್ಕಾಳ
ಆ ಹಂಗಿದ್ರ ಮತ್ತೆ ಏನಂದಿದಿ? ಒಂದು ಶಿಷ್ಯ ಇರ್ಬೇಕು, ಒಂದು ಹೆಣತಿ ಇರ್ಬೇಕು ಹೇಳಿ ತನ್ನ ಅಣ್ಣ ಗಾತನ
ಎಡಕ್ರಿ.
ಎಡಕ್ ಅನ್ನೋದು
ಅಮಾವಾಸ್ಯದ ಬಲಕದ ಓ ಯಪ್ಪ
ಹೇಳೋದು ಮೊದಲ ಕೇಳೋದು ಕೇಳ್ಕೊ.
ಹೇಳ್ರಿ.
ಕಲ್ಲೂರ ಕಾಡಿ ಮಾಡ ತೆಳ ಮಠ ಆವಿಲ್ಲ ಕೇಳೋಣ, ಸುಮ್ಮ ಏನು ಗೊಳ ಕುಚ್ಕೋತ ಹೋಗ್ಬೇಡ.
ಅದನ್ನ ಕೇಳಲ್ಲ, ಹೇಳ್ತೀನಿ. ಯಾಕೆ ಸುಮ್ಮನೆ ಸಿಟ್ಟಿಗೇರಿ?
ಏನಿಲ್ಲ ಬರ್ತಲ್ಲ ತಿಳ್ಕೊ.
ಹಾ
ಕಲ್ಲೂರು ಕಡಿ ಮಠ ತೆಳ ಮಠ ಆವಿಲ್ಲ ಕೇಳೋಣ.
ಮತ್ತೆ
ನಿನಗ ಅಮೋಷದ ಬಟ್ಟಲು ಬರ್ದಿದ್ದು ಕೇಳಿಲ್ಲ ನಿನಗ.
ಅದನ್ನ ಹೇಳ್ತೀನಿ, ಕೇಳಲ್ಲ.
ಎಲ್ಲ ಹೇಳಕತ್ತಾರ, ನೀ ಕೇಳಪ್ಪ.
ಏ ಅಣ್ಣ, ನೀನೇ ಶಾಣೆ ಇದ್ರೆ ನೀನೇ ಮಾತಾಡಬಾರ್ಲ.
ನೀ ಶಾಣೆ ಅಲ್ಲ, ಮೊದಲು ಕೇಳ್ಕೊ.
ಮೊದಲು ಏನು ಕೇಳ್ಕೋತಪ್ಪ?
ಬರೀ ಗೋಳ ಕುಚ್ಕೋತ ಹೋದ್ರ
ಹಾ, ಅವ ಸೀದಾ ಮಾಡ್ಲಾಕತ್ತಾನ, ಅವ ಸೀದಾ ಹೇಳಕತ್ತಾನು
ಮಾತಾಡಪ್ಪ ನೀ ಹೆಂಗಕ್ಕ
ಸೀದಾ ಹೇಳಕತ್ತಿದ
ಅಂದ್ರೆ ಏನ್ ನಿನ್ನ ಅರ್ಥ? ಮಾತಿನ ಅರ್ಥ ಮತ್ತೆ?
ನಿನಗ. ಅಮೋಘಸಿದ್ಧ ಹುಟ್ಟು ಕೊಟ್ಟಿದ್ದು ಅದು ಕೇಳಿಲ್ಲ ನಿನಗ.
ಹಾ, ಮತ್ತೆ ಅದನ್ನ ಕೇಳಲ್ಲ ನೀ.
ಕಲ್ಲೂರು ಕಡಿ ಮಠ ಅಂದಿರಿ,
ಅದು ಬಂದು ನೀನು ಶಾಣೆಯನು ಅದೇನೇನು ಹ್ಯಾಂಗ ಸಾತ್ಲಗ ಒಂದು ಮರ್ಯಾದೆ ಕಳ್ದಿ.
ನೀ ಶಾಣೆ ಗೋಳ್ ಕೊಟ್ಟು ನೀ ಮರ್ಯಾದೆ ಕಳ್ದಿ ಬಂದು ಸಾಧನ
ಅದನ್ನ ಕೇಳಲ್ಲ. ಕಳ್ಳೂರ್ಕಿಂತ ಮಟ್ಟ ಇಲ್ಲ ಅಂತ ಕೇಳಲ್ಲ, ಹೇಳ್ತೀನಿ.
ಸಮಾಜ ಹೇಳು.
ಅದನ್ನ ಕೇಳಲ್ಲ, ಹೇಳ್ತೀನಿ. ಅಭಿಮಾನ ಬಿದ್ದ ಕೇಸಿಂದ ಯಾಕಂದ್ರೆ ಮಾತಾಡಕ್ ಹೋಗ್ಬೇಡಿ. ಇಷ್ಟೆಲ್ಲ ಸುಮ್ ಕೂತಾರ, ನಿಂದೆ ಐತಾನ? ನೀನೇ ಹೇಳ್ಬಾ, ತಗೋಬಾ ಮೈಕ್ ತಗೋಬಾ.
ಅಣ್ಣ ಮೈಕ್ ಕೊಡ್ರಿ. ಹಣ ಬಳವ
ಒಂದ್ ಲೆಕ್ಕದ ಏನ್ ನಿನ್ನ ಊರಿಗೆ ಬಂದೆ ಅಂತ ಹೇಳಿ ನೀನ್ ಬಾಯಿಗೆ ಬಂದಂಗ ಮಾತಾಡಿದ್ರಲ್ಲದು. ಏನ್ ಅರೆ ತುರೆ ಮಾತಾಡ್ತಿ? ಏನ್ ನಿನ್ನ ಊರಿಗೆ ಬಂದು ಸುಮ್ಮ ಹಾಡಿದ್ರಿ?
ಮೊದಲು ಈಗ ಹಚ್ಚಿ ಮಾತಾಡಕ್ಕಿಲ್ಲ ನೀವು ಮೊದಲ.
ಸುಮ್ ಸುಮ್ಕೆ ಹಾಡುದೇನ? ಸುಮ್ಮ ಹಾಡಂದ್ರೆ ಏನದು? ಒಂದು ನಾಯಿಗೆ ಹೇಳೋ ರೀತಿ ಮಾಡ್ಲಾಕತ್ತೀಯಲ್ಲ, ಮಾಡ್ಕೋ.
ಸುಮ್ಮ ಹಾಡು, ಸುಮ್ಮ ಹಾಡು, ಏನ್ ಹಾಡ್ತಾರ?
ಬಿಡು. ನೀವು ಹಾಡ ಗೌಳಿ ಮಾಡ್ತೀರ.
ಅವ ಹಾಡ ಮುಂದೆ ಗೌಳಿ ಮಾಡ್ತಾನ. ನೀವ್ ಯಾರು ಕೇಳೋದು ಕೇಳತ್ತ ಹೇಳೋದು ಕೇಳ್ಕೊ ಹಾಡು.
ಏ ಅಣ್ಣ, ಯಾರು ಗವಾಯಿ ಮಾಡ್ಲಿ? ಯಾರ ನಿಮ್ಮ ಊರಿಗೆ ನಿಮ್ಮ ಸಂಬಂಧ, ನಮ್ಮ ನಮ್ಗೆ ಸಂಬಂಧ ಅಲ್ಲದ.
ಮತ್ತೆ ಸುಮ್ ಸುಮ್ ಓಡಾಡ್ತಾನಲ್ರಿ.
ನಿಮ್ಮೂರ ಒಂದು ಹಾಡತ್ತೇವಲ್ಲ, ಮತ್ತೆ ನೀವೇ ಕಟ್ಸಿಟ್ಟು ಬರ್ತೀರಿ ನಮ್ಗೆ. ಮಾತಾಡೋ ಬಿಡೋನು, ಹಾಡೋನು ಹಾಡ್ತೇವು. ನಮ್ಗೆ ಬಡಿತೀರ ಅಂತ ನೀವ ಮಾ ಅಡ್ಡ ಸಿಟಿ ಬರತ್ತೀಯ
ಕೇಳಿದ ಮೊದಲು ಕಲ್ಲೂರು ಕಟ್ಟಿ.
ಅಣ್ಣ ರೀ. ಸರ್ ಸರ್ ಮಾತಾಡ್ತೀರಿ ಅಂತ
ಏ ನೀ ಅದನ್ನ ಕೇಳಲ್ಲ, ಹೇಳ್ತೀನಿ, ನೀ ಯಾಕೆ ಹೇಳಕತ್ತಿ ಅದನ್ನ?
ಏನಪ್ಪ ಮೈ ಮ್ಯಾಗ ಸಿಟ್ಟು ಬರತ್ತಿ ಮತ್ತೆ ಯಾಕ
ಏ ಬಂದ್ ಮಾಡಿ, ಹಾಡಿ ಮಾಡು, ಇಲ್ಲಿಗೆ ನಡ್ ಕಿತ್ಕೊಂಡು. ಇಲ್ಲ ಅಲ್ಲ ಕಾಕ, ಒಂದ್ ಅದನ್ನ ಕೇಳ್ಬೇಕಿಲ್ಲ. ಹಿಂಗ್ ಕೇಳಪ್ಪ, ಕಲ್ಲೂರು ಯಾವ ಮಠ ಇಲ್ಲ ಏನಂತಂದ್ರೆ ನೀವು ಕೊಡ್ಲಾಕ್ ತಯಾರದಿರಿ ಇಲ್ಲ?
ಅಲ್ರಿ? ಹಾಡೋರ್ಗೆ ನಮಗೆ ಐತಿ, ನೀವ್ ಯಾಕ ಅವ್ರು ಹಾಡತ್ತಾರ ನಮ್ಗೆ ಅವ್ರಿಗೆ ಐತ್ಲಾಕ್ರಿ?
ಏನ್ ನಿನ್ನ ಊರಿಗೆ ಬಂದೆ ಅಂದ್ರೆ ನೀನ್ ಮನ್ಸಿಗೆ ಬಂದಿದ್ದು ಮಾಡ್ತೇನ?
ಏ ತಿಳಿಲಾರ್ದಾಕಂತಾರ್ರಿ, ತಿಳಿಲಾರ್ದಾಕಂತಾರ. ಅವ್ರ ತಪ್ಪಾರ ನಮ್ಗೆ ಹಿಡಿತಾರಲ್ಲ ಅವ್ರ. ನಮ್ ಕಡೆ ತಪ್ಪಾಕ್ರಿ.
ಹಂಗಲ್ರಿ, ನೀವೇ ಹೇಳ್ರಲ್ಲ ಮೈಕಿನ ಮುಂದೆ ಅವ ಹೆಂಗ್ ಮಾತಾಡ್ತಾನ ನೋಡಲ್ಲ.
ಅವ್ರಿಗೆ ತಪ್ಪಾರ ನಾವ್ ಹಿಡಿತೇವ್, ನಮ್ ತಪ್ಪ ಅವ್ರು ಹಿಡಿತಾರ. ಮತ್ ನೀವು ಸಿಟ್ಟಿಗೆ ಬಂದ ಯಾಕ್ರಿ?
ಅಭಿಮಾನಕ್ಕೆ ಬಿದ್ದ ನಮಗೂ ಅಭಿಮಾನ ಆಗ್ಬೇಡ್ರಿ, ನಿಮಗೂ ಅವ್ರಿಗೆ ಆಗ್ಬೇಡ್ರಿ.
ಯೂಟ್ಯೂಬ್ ಇರ್ಲಿ, ಯಾವ ಸಭೆ ಇರ್ಲ, ಯೂಟ್ಯೂಬ್ ಇರಲ್ಲ, ಯೂಟ್ಯೂಬ್ ಯೂಟ್ಯೂಬ್ ಯಾಕೆ
ನೀವು ನ್ಯಾಯ ಮಾಡಲ್ಲ, ತೂಕ ಮಾಡಲ್ಲ.
ಏನ್ ನಿಮ್ ಜೋಡಿ ಜಗಳಕ್ಕೆ ಬಂದೇವು ನಾವಿಲ್ಲ? ನೀವ್ ಯಾಕೆ ನಮಗೆ ಸಿಟ್ಟಿ ಬರತ್ತೀರ? ಏನ್ ನಿಮ್ಮ ಊರಾಗ ಅಡಿಗೆ ಮಾಡ್ಬೋದು ಬಿಡ.
ಏ.